ಈ ವಿಡಿಯೋದ ಟಾಪಿಕ್ ಬಂದು ಲಿಕ್ಕರ್.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
Welcome to sanna suddi.
Boost your brain, one video at a time.
ಇವಾಗ ಈ ಎಣ್ಣೆ ಯಾರು ಗೊತ್ತಿಲ್ಲ ಹೇಳಿ? ಈ ಎಣ್ಣೆ ಕುಡಿದಾಗ ಬಂದಿರೋ ಕಿಕ್ನ ಬೇಗ ಇಳಿಸ್ಬೇಕಂದ್ರೆ ಎಣ್ಣೆ ರೇಟ್ ಕೇಳಿದ್ರೆ ಸಾಕು. ಈ ಎಣ್ಣೆ ಒಂಥರ ಒಳ್ಳೆ ಬಿಸ್ನೆಸ್ ಗುರು. ಲಾಸು ಆಗಲ್ಲ, ಪ್ರಮೋಷನ್ನು ಬೇಡ, ಅಡ್ವರ್ಟೈಸ್ಮೆಂಟು ಬೇಡ. ಇದು ಯಾಕೆ ಒಳ್ಳೆ ಬಿಸ್ನೆಸ್ ಅಂದ್ರೆ, ಕಳೆದ ವರ್ಷ ನಮ್ಮ ಕರ್ನಾಟಕದ ಅಬಕಾರಿ ಇಲಾಖೆಗೆ ಈ ಲಿಕ್ಕರಿಂದಲೇ ಮೂವತ್ತೈದು ಸಾವಿರದ ಐನೂರ ಮೂವತ್ತು ಕೋಟಿ ರೂಪಾಯಿ ಆದಾಯ ಬಂದಿದೆ. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಟೋಟಲ್ ರೆವೆನ್ಯೂ ಅಂದರೆ ಒಟ್ಟು ಆದಾಯದಲ್ಲಿ twenty point three percent income ಈ ಎಣ್ಣೆಯಿಂದಲೇ ಬರುತ್ತೆ.
ನೋಡಿ, ನಾವು ಮಾಡಿದ್ದನ್ನ ಅವ್ರು ನೆನಪಲ್ಲಿ ಇಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವ್ರೇನ್ ಮಾಡಿದ್ರು ಅದನ್ನ ನಾವು ನೆನಪಲ್ಲಿ ಇಟ್ಕೋಬೇಕು.
ಒಂದು ಆ್ಯಂಗಲಲ್ಲಿ ನೋಡಿದ್ರೆ ಈ ಕುಡಿಯೋರೇ ನಮ್ಮ ದೇಶದ ಎಕನಾಮಿ ಬೂಸ್ಟರ್ಸ್. ಈ ಲಿಕ್ಕರ್ ಮೇಲೆ ಯಾವುದೇ ಥರ ಜಿ ಎಸ್ ಟಿ ಅಪ್ಲಿಕೇಬಲ್ ಆಗಲ್ಲ. ಯಾಕಂದರೆ ಲಿಕ್ಕರ್ ಆ್ಯಂಡ್ ಪೆಟ್ರೋಲಿಯಂ ಪ್ರಾಡಕ್ಟ್ಗೆ ಜಿ ಎಸ್ ಟಿ ಅನ್ನೋದು ಬರಲ್ಲ. ಸೊ ಅದಕ್ಕೆ ಸಪ್ರೇಟ್ ಆದ ಸ್ಟೇಟ್ ವ್ಯಾಟ್ ಅಪ್ಲಿಕೇಬಲ್ ಆಗುತ್ತೆ. ಸೊ ಅದರಿಂದನೇ ಎವ್ರಿ ಸ್ಟೇಟಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇರೋದು. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಲಿಕ್ಕರ್ ಮೇಲೆ ಟ್ಯಾಕ್ಸ್ ಹಾಕಿರೋ ರಾಜ್ಯ ಅಂದರೆ ಅದು ನಮ್ಮ ಕರ್ನಾಟಕ. ಇಲ್ಲಿ presently eighty three percent tax ಇದೆ. ಮತ್ತು ಇದು ಯಾವ ಬೇಕಾದರೂ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು.
ಇನ್ಮೇಲೆ ನಮ್ಗೆ ಎಣ್ಣೆ ಕೊಡ್ಸೋರು ಯಾರು ಅಣ್ಣ?
ಅತಿ ಕಡಿಮೆ ಎಷ್ಟು ಟ್ಯಾಕ್ಸ್ ಹಾಕಿರೋ ರಾಜ್ಯ ಅಂದರೆ ಗೋವಾ. ಅಟ್ ಪ್ರೆಸೆಂಟ್ಲಿ ಇಲ್ಲಿ ಫಿಫ್ಟಿ ಫೋರ್ ಪರ್ಸೆಂಟ್ ಟ್ಯಾಕ್ಸ್ ಇದೆ ಲಿಕ್ಕರ್ ಮೇಲೆ. ಒಂದು ಸಿಂಪಲ್ ಕಂಪಾರಿಸನ್ ನೋಡೋದಾದ್ರೆ, ನಮ್ಮಲ್ಲಿ ಸಿಗೋ ಒಂದು ಸಾಮಾನ್ಯ spirit bottle five hundred thirteen rupees ಇದ್ದರೆ, ಅದೇ ಸೇಮ್ ಬಾಟಲ್ ಗೋವಾದಲ್ಲಿ ಹಂಡ್ರೆಡ್ ರುಪೀಸ್ ಇರುತ್ತೆ. ಹಾಗೆ ಈ ಎಣ್ಣೆಯಿಂದ ಅತಿ ಹೆಚ್ಚು ಕಾಸು ಮಾಡಿದ ರಾಜ್ಯ ಯಾವುದಂತ ನೋಡೋಕೆ ಹೋದ್ರೆ ಅದು ಉತ್ತರ ಪ್ರದೇಶ. ಇಲ್ಲಿ ಕಳೆದ ವರ್ಷ ಸರಿಸುಮಾರು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಈ ಲಿಕ್ಕರಿಂದ. ನೋಡೋಕೋದ್ರೆ ಉತ್ತರ ಪ್ರದೇಶ ಒಂದು ದೊಡ್ಡ ರಾಜ್ಯ, ಮತ್ತೆ ಇದನ್ನ ಟೋಟಲ್ ಪಾಪ್ಯುಲೇಷನ್ ಒಂದು ಟ್ವೆಂಟಿ ಫೋರ್ ಕೋಟಿ ಇದೆ. ಸೊ ಇನ್ಕಮ್ ಕೂಡ ಜಾಸ್ತಿನೇ. ಮತ್ತೆ ಜಾಸ್ತಿ ಲಿಕ್ಕರ್ ಸೇಲ್ ಆಗುವ ರಾಜ್ಯ ಯಾವ್ದು ನೋಡೋಕ್ ಹೋದ್ರೆ ತೆಲಂಗಾಣ. ಎಲ್ಲ ರಾಜ್ಯ ಕಂಪೇರ್ ಮಾಡಿದ್ರೆ ಈ ರಾಜ್ಯದಲ್ಲಿ ಸೇಲ್ಸ್ ಜಾಸ್ತಿ ಇದೆ. ಹಾಗೆ ಯಾವ ರಾಜ್ಯದಲ್ಲಿ ಜಾಸ್ತಿ ಜನ ಕುಡಿತಾರೆ ಅಂತ ನೋಡೋಕ್ ಹೋದ್ರೆ ಅದು ಅರುಣಾಚಲ ಪ್ರದೇಶ್. ಅಂದ್ರೆ ಆ ಸ್ಟೇಟ್ನ ಟೋಟಲ್ ಪಾಪ್ಯುಲೇಷನ್ ಅಲ್ಲಿ ಗಂಡಸರು ಫಿಫ್ಟಿ ಫೈವ್ ಪರ್ಸೆಂಟ್ ಹಾಗೆ ಹೆಂಗಸರು ಟ್ವೆಂಟಿ ಫೋರ್ ಪರ್ಸೆಂಟ್ ಜನ ಕುಡಿತಾರೆ. ಹಾಗೆ ಯಾವ ರಾಜ್ಯದಲ್ಲಿ ಎಣ್ಣೆ ತುಂಬಾ ಕಾಸ್ಟ್ಲಿ ಅಂತ ನೋಡೋಕ್ ಹೋದ್ರೆ ಆಬ್ವಿಯಸ್ಲಿ ಅದು ನಮ್ಮ ಕರ್ನಾಟಕ.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು.
ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಅಂದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್. ಎಲ್ರಿಗೂ ಗೊತ್ತೇ ಇದೆ, ಈ ಸಲ ನ್ಯೂ ಇಯರ್ ಬೇರೆ ವೀಕೆಂಡೇ ಬಂದಿತ್ತು. ಸೊ ಅದಕ್ಕಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು ರೆಕಾರ್ಡ್ ಸೇಲೆ ಕ್ರಿಯೇಟ್ ಆಗಿದೆ. ಟೋಟಲ್ ಆಗಿ ನಾನ್ನೂರ ಎಂಟು ಪಾಯಿಂಟ್ ಐವತ್ತೆಂಟು ಕೋಟಿ ಖಾಲಿ ನ್ಯೂ ಇಯರ್ ದಿನ ಆಲ್ಕೋಹಾಲ್ ಸೇಲಲ್ಲೇ ಜನರೇಟ್ ಆಗಿದೆ. ಈ ಎಣ್ಣೆ ರೇಟು ಎಷ್ಟೇ ಜಾಸ್ತಿ ಆದರೂ ಇದರ ಬಿಸ್ನೆಸ್ ಇನ್ನೂ ಕಡಿಮೆ ಆಗಿಲ್ಲ. ಮತ್ತು ಇದಕ್ಕೆ ಮಾರ್ಕೆಟಿಂಗ್ ನೆಸಸರಿ ಕೂಡ ಅಷ್ಟೇನಿಲ್ಲ. ಇಲ್ಲ.
ಅಷ್ಟೇ ಅಲ್ಲದೆ ಈ ಲಿಕ್ಕರ್ ಪ್ರಾಡಕ್ಟ್ನ ಓಪನ್ ಮಾರ್ಕೆಟಿಂಗ್ ಮಾಡೋ ಹಾಗಿಲ್ಲ. ಸೊ ಅದಕ್ಕೆ ಈ ಬ್ರ್ಯಾಂಡ್ನವ್ರು ಏನು ಮಾಡ್ತಾರೆ ಅಂದರೆ, ಈ ವಾಟರ್ ಬಾಟ್ಲು ಮತ್ತು ಸೋಡಾ ಬಾಟಲ್ ಅದರಲ್ಲಿ ಇವರ ಬ್ರ್ಯಾಂಡ್ ನೇಮ್ ಇಟ್ಕೊಂಡು ಮಾರ್ಕೆಟಿಂಗ್ ಮಾಡ್ತಾರೆ. ಹಾಗೆ ಈ ಆಲ್ಕೋಹಾಲ್ಗೆ ಬೇಗ ಅಡಿಕ್ಟ್ ಆಗೋರು ಬಂದು ನಮ್ಮ ಟೀನೇಜರ್ಸೇ. ಈಗ ಎಲ್ಲರಿಗಿರೋ ಒಂದು ಕಾಮನ್ ಕ್ಯೂರಿಯಾಸಿಟಿ ಕ್ವಶನ್ ಅಂದರೆ, ಅದು ಯಾರು ಜಾಸ್ತಿ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಾರೆ ಅಂತ ಹೇಳಿ, ಗಂಡಸರ ಇಲ್ಲ ಹೆಂಗಸರ ಅಂತ ಹೇಳಿ. ಒಂದು ಸರ್ವೆ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರ ತನಕ ನಮ್ಮ ದೇಶದಲ್ಲಿ ಒಟ್ಟು ಒಂದು ಪರ್ಸೆಂಟ್ನಷ್ಟು ಹೆಂಗಸರು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಿದರೆ, ಅದೇ ಗಂಡಸರು ಇಪ್ಪತ್ತೆರಡು ಪರ್ಸೆಂಟ್ ಅಷ್ಟು ಮಾಡ್ತಾರೆ. ಅದೇ ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ಒಟ್ಟು ಝೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು ಹೆಂಗಸರು ಆಲ್ಕೋಹಾಲ್ನ ಕನ್ಸಂಪ್ಷನ್ ಮಾಡಿದರೆ, ಅದೇ ಗಂಡಸರು ಟ್ವೆಂಟಿ ತ್ರೀ ಪರ್ಸೆಂಟ್ ಅಷ್ಟು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಾರೆ. ಮತ್ತು ನಮ್ಮ ದೇಶದ ಕೆಲವು ರಾಜ್ಯಗಳಲ್ಲಿ ಈ ಆಲ್ಕೋಹಾಲ್ನ ಸೇಲು ಮಾಡೋ ಹಾಗಿಲ್ಲ, ಕುಡಿಯೋ ಹಾಗೂ ಇಲ್ಲ. ಆ ರಾಜ್ಯಗಳು ಯಾವುದಂದರೆ ಬಿಹಾರ್, ಗುಜರಾತ್, ನಾಗಾಲ್ಯಾಂಡ್, ಮಿಜೋರಾಂ ಮತ್ತು ಲಕ್ಷದ್ವೀಪ. ಈ ಪ್ರದೇಶಗಳಲ್ಲಿ ಆಲ್ಕೋಹಾಲ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಮತ್ತು ಈ ಆಲ್ಕೋಹಾಲ್ನ ಸೈಡ್ ಎಫೆಕ್ಟ್ ನೋಡೋಕ್ಕೋದ್ರೆ, ನಮ್ಮ ದೇಶದಲ್ಲಿ ಸರಿಸುಮಾರು ದಿನಕ್ಕೆ ಮುನ್ನೂರ ಮೂವತ್ತಾರು ಜನ ಈ ಆಲ್ಕೋಹಾಲಿಂದಲೇ ಸಾಯ್ತಾರೆ. ಅಷ್ಟೇ ಅಲ್ಲದೆ ಈ ರೋಡ್ ಆಕ್ಸಿಡೆಂಟಲ್ಲಿ ಟೋಟಲ್ ಫೋರ್ಟಿ ಪರ್ಸೆಂಟ್ ಶೇರ್ ಬಂದು ಡ್ರಿಂಕ್ ಆ್ಯಂಡ್ ಡ್ರೈವಿಂದಲೇ ಆಗಿರುತ್ತೆ.